ಆಶ್ರಯ ವಿಷಾಮೃತ ವಿದ್ಯೆ ಕಲ್ಪೊಡುಂದಾಂಡ, ಬುದ್ಧಿ ಬೋಡುಂದಾಂಡ, ಜ್ಞಾನ ಬೋಡುಂದಾಂಡ ಗುರುಮಠಕ್ಕೋಬೋದು, ಗುರುವಿದ್ಯೆ ಕಲ್ಪಡು, ಗುರುಬೋಧನ ಮಾತ ಐಕಬೋಡ ಅಪನಿಂಚನ ಲಾಲನೆ ಪಾಲನೆ ಪರಿಶೋಧನೆ ಮಲ್ಪಡು. ಆ ಮುರ್ತು ಸಾನ್ನಿಧ್ಯకు ಪೋದ ಐಕಬೋಡ ಅಪನಿಂಚನ ಪ್ರಾಯಶ್ಚಿತ್ತ ಮಲ್ದರಡಲ ಇನಿವರ ಮುಟ್ಟಗುಲ ಗುರು ವಿದ್ಯೆಳ್ಳೆಂಕ್ಲೆ ವಿಷಾಮೃತ ತಿಕ್ಕದಿ ದೇವೆರ್ಲ ಮಾಯ ದೈವ ನಿಕೊಲ್ಲ ಎಂಕಲ ಕೈಟ್ ಪನ್ಪ ಒಂದು ಪೋಯರಡ ಪನೊಂದು ಗೋವೆರ ಆ ಪುರ್ತು ಸಮಯ ಸಂದರ್ಭ ಮಾಯಾ ಪರಿಪನೆಂಚಿನ ಶಕ್ತಿ ಸಾನ್ನಿಧ್ಯ ನಿಮಿತ್ತಾತಿನೊಕ್ಕು ಲೋಪದೋಷರ ಬತ್ತಿಂಡ ವರ್ಂಬಲೋಕದ ಒಡೆ ಮಹಾವಿಷ್ಣು ಪರಮಾತೆ ಎರೆದುಕೊಳ್ಳಿನ ವಾಹನ ಉಂಟು. ಆ ಗರುಡನ ಬಾಯಿ ಮಾಡುವ ಅಮೃತದ ಗಿಂಡಿನ ಕುಲಕೋಟಿ ಕುಟುಂಬ ಪಟ್ಟ ದಾಪಿನ ಕಾರಭಾಗ ಸತ್ಯ ಸಾನ್ನಿಧ್ಯದ ಸತ್ಯ ಮಂತ್ರಾದ ಪಟ್ಟಾದ ಪಾವ ಪಾಡಿಂಚಿನ ಮಾಯದ ಚಡಿಕ್ ಯೋಗದ ಗನ್ನದಿಯವನ ರಾಜ. ರಾಜಕೂಡಿನ ಕಲಟು ದೈವದ ಕೊರಟು ಮಾಯ ಮುಂಡಾಯನಂಚಿನ ಹೊತ್ತು ಸಮಯ ಸಂದರ್ಭ ಕಾಲ ಕಿರಿಯಾಕಲ ಪಾಲರ್ದು ಕಿರಿಯ ಬಾರಿ ಸಂಸಾರ ಎನಬಾಲಿಗೆ ಯೋಗ ಎಂಬ ಭಾಗ್ಯ ಯೋಗ ಕೋಟಿನಂಚಿನ ನಡಿಟ್ಟು ಭಾಗ್ಯತ್ತಿನ ದೈವ ಸತ್ಯ ಸಾನ್ನಿಧುಡು ರಾಜೋಪಸಿತ್ತಿನ ರಾಶಿದ ಗಂಧನು ಲೋಪದೋಷ ಬರದಕ್ಕೆ ನೆನಪಾದ ಸತ್ಯ ನೆನಪಾದ.